ಬೇಡ, ಕೂತ್ಕೊಳ್ರಪ್ಪ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಬರ್ರಮ್ಮ ಹೆಣ್ಮಕ್ಳು ಬರ್ರ,
ಮೂರ್ನಾಲ್ಕು ಜನ ಬನ್ನಿ, ಜಿಲ್ಲಾವಾರು ಪ್ರತಿನಿಧಿಗಳು ಬನ್ನಿ.
ಬರ್ರಮ್ಮ ಬರ್ರಮ್ಮ ಹೆಣ್ಮಕ್ಳು ಇಲ್ಲಿ. ಸ್ನೇಹಿತರೆ, ಸರ್, ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ನಾಲ್ಕು ಐದರಿಂದ ಈ ಅತಿಥಿ ಉಪನ್ಯಾಸಕ ಅನ್ನುವಂತಹ ಪದನಾಮವನ್ನು ಕಾಲೇಜು ಶಿಕ್ಷಣ ಇಲಾಖೆ ಸೃಷ್ಟಿ ಮಾಡ್ತಾ ಇದೆ. ಅಲ್ಲಿವರೆಗೂ ಏನಿತ್ತಂದ್ರೆ ಅರೆಕಾಲಿಕ ಉಪನ್ಯಾಸಕರಂತ ಇತ್ತು ಸರ್. ಅರೆಕಾಲಿಕ ಉಪನ್ಯಾಸಕರಿಗೆ ಕಾನೂನಿನ ಮಾನ್ಯತೆ ಸಿಗುತ್ತನ್ನೋದನ್ನ ಅರ್ಥ ಮಾಡ್ಕೊಂಡಂತಹ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಕೆಲವು ಅಧಿಕಾರಿಗಳು ಅತಿಥಿ ಅಂತ ಪದನಾಮ ಬದಲಾವಣೆ ಮಾಡಿ ಅಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತೆರಡು ವರ್ಷ ಆಗಿದೆ. ಇಪ್ಪತ್ತೆರಡು ವರ್ಷಗಳ ಕಾಲ ನಾವು ನಿರಂತರವಾಗಿ ಕನಿಷ್ಠ ಗೌರವಧನಕ್ಕೆ ಸರ್, ವೇತನ ಅಲ್ಲ, ಗೌರವಧನಕ್ಕೆ ಕೆಲಸ ಮಾಡ್ತಾ ಇದೀವಿ ಸರ್. ಎರಡೂವರೆ ಸಾವಿರದ ಗೌರವಧನಕ್ಕೆ ನಾವು ಸೇರ್ಕೊಂಡಿದ್ದು. ಇವತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಂದಂಥ ತಿದ್ದುಪಡಿಗಳ ಕಾರಣಕ್ಕಾಗಿ ಒಂದು ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂಬತ್ತು ಈ ರೇಂಜಲ್ಲಿ ಇವತ್ತು ನಾವು ಪಡ್ಕೋತಾ ಇದೀವಿ ಸರ್. ಇವತ್ತಿಂದ ಇವತ್ತುವರೆಗೂ ನಮ್ಮನ್ನ ದುಡಿಸ್ಕೊಂಡ ಸರ್ಕಾರ ನಮ್ಮ ವಯಸ್ಸನ್ನ ತಗೊಂಡಿದೆ, ನಮ್ಮ ಬುದ್ಧಿವಂತಿಕೆಯನ್ನು ತಗೊಂಡಿದೆ. ಈಗ ಮಧ್ಯೆ ಮಾತ್ರ ಹೈಕೋರ್ಟ್ ನಿರ್ದೇಶನ ಇದೆ ಅಂತೇಳಿ ಯು ಜಿ ಸಿ ನಿಯಮಾವಳಿನ ಜಾರಿಗೆ ತರಕ್ಕೆ ಪ್ರಯತ್ನ ಪಟ್ಟಿದೆ ಸರ್. ಯು ಜಿ ಸಿ ನಿಯಮಾವಳಿಯಂತೆ ಈಗ ಕೌನ್ಸಿಲಿಂಗ್ ನಡೀತಾ ಇದೆ. ಆದ್ರಿಂದ ಹೊರಗಡೆ ಇರೋರು ಆರು ಸಾವಿರದ ಅರವತ್ತೊಂಬತ್ತು ಅತಿಥಿ ಉಪನ್ಯಾಸಕರು ಹೊರಗಡೆ ಉಳ್ಕೊಂಡಿದ್ದಾರೆ ಸರ್. ಅಂದ್ರೆ ಹದಿನೆಂಟು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರು, ಇಪ್ಪತ್ತೆರಡು ವರ್ಷ ಅವರೆಲ್ಲ ಹೊರಗಡೆ ಇದ್ದಾರೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು, ನೀವು ಏನೇನಕ್ಕೋ ವಿಶೇಷ ಅಧಿನಿಯಮ ಜಾರಿ ಮಾಡ್ತೀರಿ, ಸುಗ್ರೀವಾಜ್ಞೆ ತರ್ತೀರಿ, ಅತಿಥಿ ಉಪನ್ಯಾಸಕರ ಆರು ಸಾವಿರ ಕುಟುಂಬಗಳು ಬೀದಿಗೆ ಬರ್ತವೆ. ಅದಕ್ಕಾಗಿ ನಾವು ಬೆಳಗಾವಿ ಅಧಿವೇಶನದಲ್ಲಿ ಅತಿಥಿ ಉಪನ್ಯಾಸಕರ ಹಿತ ಕಾಯುವಂತ ಒಂದು ಬಿಲ್ಲನ್ನು ಪಾಸ್ ಮಾಡಬೇಕು. ಈಗೇನು ಕೌನ್ಸಿಲಿಂಗ್ ನಡೀತಿದೆ ಅದನ್ನು ತಡೆ ಹಿಡಿದು U G C non U G C ಅನ್ನುವಂಥ ತಾರತಮ್ಯ ಮಾಡದೆ ಎಲ್ಲರನ್ನೂ ಉದ್ಯೋಗದಲ್ಲಿ ತಗೊಳ್ಳೋ ಪ್ರಯತ್ನ ಮಾಡ್ಬೇಕು. ಯಾಕಂದ್ರೆ ಸರ್, ಸರ್ಕಾರಿ ಉದ್ಯೋಗಕ್ಕಾದ್ರೆ ಯು ಜಿ ಸಿ ನಿಯಮಾವಳಿ ತಗೊಳ್ಳಿ ಸರ್. ನಾವು ತಾತ್ಕಾಲಿಕ ಹೆಚ್ಚುವರಿ ಕಾರ್ಯಭಾರಕ್ಕೆ ನಾವು ಕೆಲಸ ಮಾಡೋರಿಗೆ ನಮಗೆ ನಿಯಮಾವಳಿ ಗುರಾಣಿ ಮುದ್ದೆ ಇಟ್ಟರೆ ಈ ಕುಟುಂಬಗಳೆಲ್ಲ ಬೀದಿ ಬಂದಿದೆ ನೋಡಿ ಸರ್. ಇವ್ರಿಗೆ ಐವತ್ತೆರಡು ವರ್ಷ ಆಗಿದೆ ಸರ್, ಇನ್ನು ಇವ್ರು ಇವ್ರಿಗೆ ಐವತ್ನಾಲ್ಕು ವರ್ಷ ಆಗಿದೆ, ನನಗೆ ಐವತ್ತೊಂದು ವರ್ಷ ಸರ್. ಇಪ್ಪತ್ತೆರಡು ವರ್ಷ ಈ ಇಲಾಖೆಗೆ ಸೇವೆ ಮಾಡಿದ್ದೀವಿ ನಾವು. ಅದು ಈಗ ನಾವು ಕ್ವಾಲಿಫೈಡ್ ಇಲ್ಲ ಅಂತ ಆಚೆ ಕಳಿಸ್ಬಿಟ್ರೆ ಈಗ ನಾವು ಕುಟುಂಬಕ್ಕೆ ಕಟ್ಕೊಂಡು ನಮ್ಮನ್ನೇ ನಂಬ್ಕೊಂಡು ಅಪ್ಪ ಅಮ್ಮ ಇರ್ತಾರೆ. ಈ ವಯಸ್ಸಲ್ಲಿ ಅನಾರೋಗ್ಯನೂ ತುತ್ತಾಗಿರ್ತಾರೆ ಉಪನ್ಯಾಸಕರು.
ಸ್ನೇಹಿತರೆ, ರಾಜ್ಯದ ನಾನೂರ ಮೂವತ್ತು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಸದ್ಯ ಒಂಬತ್ತು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಕಾಲೇಜು ಶಿಕ್ಷಣ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರ ನೇಮಕಾತಿಯ ಸಂದರ್ಭವನ್ನ ಯು ಜಿ ಸಿ ನಿಯಮಾವಳಿಗಳಂತೆ ನಡೆಸ್ತಾ ಇದೆ. ಸೊ ನಾವು ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಕರ್ತವ್ಯಕ್ಕೆ ಸೇರ್ಕೊಂಡಿದ್ದೀವಿ. ಆವತ್ತು ಹದಿನಾಲ್ಕು ಸಾವಿರದ ಐನೂರು ಜನ ಕೆಲಸ ಮಾಡ್ತಾ ಇದ್ವಿ. ಸರ್ಕಾರ ಕಾಲ ಕಾಲಕ್ಕೆ ನಿಯಮಾವಳಿಗಳನ್ನ ರೂಪಿಸ್ತಾ ಇದೆಯೋ ಅದರ ಪರಿಣಾಮವಾಗಿ ಇವತ್ತು ಒಂಬತ್ತು ಸಾವಿರ ಇದ್ದೀವಿ. ಈಗ ಯು ಜಿ ಸಿ ನಿಯಮಾವಳಿ ಜಾರಿಯಾಗಿದ್ದೆ ಆದ್ರೆ ಆರು ಸಾವಿರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಉದ್ಯೋಗ ಕಳೆದುಕೊಂಡು ಅಭದ್ರತೆಯ ಬದುಕನ್ನ ಅವರು ಎದುರಿಸಬೇಕಾಗುತ್ತೆ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ, ಇಲಾಖೆಗೂ ಮನವಿ ಮಾಡ್ತಾ ಇದೀವಿ. ವಿಶೇಷ ನಿಯಮಾವಳಿ ರೂಪಿಸಿ ಎಲ್ಲಾ ಅತಿಥಿ ಉಪನ್ಯಾಸಕರು ಸಹ ಕರ್ ಕರ್ತವ್ಯದಲ್ಲಿರುವಂತೆ ಒಂದು ಅವಕಾಶ ಮಾಡ್ಕೊಡ್ಬೇಕಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಯಾಕೆಂದ್ರೆ ಈಗ ನಾವು ವಯಸ್ಸುಗಳನ್ನ ವಯೋಮಿತಿ ಕಳ್ಕೊಂಡಿದೀವಿ ಮತ್ತು ಪರೀಕ್ಷೆಗಳನ್ನ ಎದುರಿಸುವಂತಹ ಸಂದರ್ಭದಿಂದ ನಾವು ಹೊರಗಡೆ ಇದ್ದೀವಿ. ನಾವು ದಡ್ರೇನಲ್ಲ, ನಾವು ಬುದ್ಧಿವಂತರೇ ಇದ್ದೀವಿ. ಆದ್ರೆ ಕಾಲೇಜು ಶಿಕ್ಷಣ ಇಲಾಖೆಗೆ ನಮ್ಮ ಇಡೀ ಬದುಕನ್ನ ಮುಡುಪಾಗಿಟ್ಟಿರೋದ್ರಿಂದ ಈಗ ಮಧ್ಯೆ ಬಂದಿರುವಂತಹ ನಿಯಮಾವಳಿನ ಮುಂದೆ ಮಾಡಿ ನಮ್ಮನ್ನ ಕರ್ತವ್ಯದಿಂದ ದೂರ ತಳ್ಳುವಂತಹ ಪ್ರಕ್ರಿಯೆ ಏನಿದೆ ಇದಕ್ಕೆ ತಡೆ ನೀಡಬೇಕು. ಜೊತೆಗೆ ಎಲ್ಲಾ ಅತಿಥಿ ಉಪನ್ಯಾಸಕರು ಅಲ್ಲಿ ಏನ್ ಕೆಲಸ ಮಾಡ್ತಿದ್ದಾರೆ, ಹೊರಗಡೆ ಉದ್ಯೋಗ ಕಳ್ಕೊಂಡು ಯಾರಿದ್ದಾರೆ ಎಲ್ರಿಗೂ ಉದ್ಯೋಗ ಕೊಡ್ಬೇಕಂತ ಈ ಮೂಲಕ ಬೇಡ್ಕೋತಾ ಇದ್ದೀನಿ. ಮತ್ತು ಈ ಸಂಬಂಧ ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕರ ಹಿತ ಕಾಯುವಂತಹ ವಿಶೇಷ ಬಿಲ್ಲನ್ನ ಬೆಳಗಾವಿಯ ಏನು ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಿ ನಮ್ಮ ಬದುಕಿಗೆ ಆಸರೆ ಆಗ್ಬೇಕಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರು, ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಸರ್ ಅಲ್ಲಿ ನಾವು ಬೇಡ್ಕೋತಾ ಇದ್ದೀವಿ.